Thank you.
ಭಾಷೆ ವರ್ತೂರು ಸಂತೋಷನ ನೆನಪು ಮಾಡ್ತಾರೆ.
ಹಾಂ, <laughs> ಎಕ್ಸಾಕ್ಟ್ಲಿ ಸರ್. ಮೊನ್ನೆ ದುನಿಯಾ ವಿಜಯ್ ಸರ್ ಕೂಡ ಯಾವುದೊಂದು ಇವೆಂಟ್ಗಳು ಮಾಡಿದ್ರು, ಮೊಟ್ಟಿಗಳು ವಿಷಯಗಳು, ಆ ಹುಡುಗಿ ಏನಾಯ್ತಾ ನಿಂಕ ಹಂಗೆ ಹಿಂಗೆ ಅಂತ. ಸೊ ಅಲ್ಲಿ ಏನಿದೆ ಅದು ಚೆನ್ನಾಗಿ ಟ್ರಾನ್ಸ್ಲೇಟ್ ಆಗಿದೆ. ನಮ್ಮ ಐಡಿಯಾ ಏನಿತ್ತು, ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, ಎಕ್ಸಾಕ್ಟ್ಲಿ ಬಿಗ್ ಸ್ಕ್ರೀನ್ ಮೇಲೆ ಟ್ರಾನ್ಸ್ಲೇಟ್ ಆದಾಗ ನಾವು ಅಂದ್ಕೊಂಡಿದ್ದೊಂದು ಐಡಿಯಾ, it gives pleasure. ಅದು ಅದನ್ನು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಈಗ.
Thank you sir. Thank you sir.
Thank you sir.
Rakshit Shetty ನೆನಪಾಯ್ತು.
<laughs> Sir ಮೊನ್ನೆ ಕೂಡ ಯಾರೋ ಹೇಳಿದ್ರು, ಏನೋ I think pre release ಇವೆಂಟಲ್ಲಿ ಅನ್ಸುತ್ತೆ, ರಕ್ಷಿತ್ ಶೆಟ್ಟಿ ಥರ ಇದ್ದಾರೆ ಅಂತ. ಒಂದಷ್ಟು ಕಮೆಂಟ್ಸಲ್ಲಿ ನೋಡಿದೆ, ಅಲ್ಲೂ ಗುರು ಯಾರೋ ಜೂನಿಯರ್ ರಕ್ಷಿತ್ ಶೆಟ್ಟಿ ಥರ ಇದ್ದಾರೆ ಅಂತ. ಇದನ್ನ ಪಾಸಿಟಿವ್ ಆಗಿ ತಗೋತೀನಿ ಸರ್.
ಸ್ಟೋರಿ ಸ್ಟೋರಿಲಿ ಹೇಳ್ತಾ ಇದ್ದಾರೆ, ಮುನ್ನೋಡಿ ಅಂತ Story.
ಸ್ಟೋರಿಯಲ್ಲಿ.
Wow, nice sir. ಅಂದರೆ ಅವರು ಎಷ್ಟು ಏನೋ ತುಂಬ ಕಂಟೆಂಟ್ಫುಲ್ ಆಗಿ, ತುಂಬ ಏನೋ ತ ತುಂಬ ಸೂಕ್ಷ್ಮತೆಯಿಂದ ನಟಿಸುವಂಥ ಒಂದು ಸ್ಟಾರ್ ನಮ್ಮ ರಕ್ಷಿತ್ ಸರ್ ರಕ್ಷಿತ್ ಸರು.
Thank
ಅವ್ರ ಬಗ್ಗೆ ಹೋಲಿಸಿ ನೀವು ಆ ಥರ ಮಾಡಿರ ಅಂತ ಹೇಳಿದ್ರೆ ಅದು ತುಂಬ ದೊಡ್ಡ ಕಾಂಪ್ಲಿಮೆಂಟ್ ಸರ್. ರಕ್ಷಿತ್ ಸರ್ ಅಂದರೆ ತುಂಬ ಇಷ್ಟ, ತುಂಬ ಗೌರವ ಇದೆ, ತುಂಬ ಅಭಿಮಾನ, ಪ್ರೀತಿ ಎಲ್ಲ ಇದೆ. ಅವ್ರು ಮಾಡಿರೋಂಥ ಸಿನಿಮಾಗಳಾಗಿರ್ಬೋದು, ಅವ್ರ ಜರ್ನಿ ಆಗಿರ್ಬೋದು, ಅದೇ ಥರ ನಾವು ಒಂದು ಬೆಳಿಬೇಕು ಅಂತ. So yeah, thank you.
thank you thank you
ಇನ್ನೊಂದಷ್ಟು ಜನ ನಮ್ಮ ಸಿನಿಮಾ ನೋಡಬೇಕು, ಕನ್ನಡ ಪ್ರೇಕ್ಷಕರು ನಮ್ಮನ್ನು ಹರಿಸ್ಬೇಕು, ಹಾರೈಸಬೇಕು, ನಿಮ್ಮ ಆಶೀರ್ವಾದ ನಮ್ಮ ನಮ್ಮಲ್ಲಿ ಇರಬೇಕು ಅಂತ ಕೇಳ್ಕೊತಾ ಇದ್ದೀವಿ sir. Thank you.
thank you sir. Thank
Sir, ಅದು ಕ್ಲೈಮ್ಯಾಕ್ಸು ತುಂಬ ಬೇಜಾರು ಅನ್ಸುತ್ತೆ.
ಹಾಂ
ಅಷ್ಟೊಂದು ಕ್ರೌರ್ಯ
ಹಾಂ
ಇರ್ತಾರಲ್ಲ ಸರ್.
ನಮಗೆ ಬೇಜಾರು.
ಹೌದು ಹೌದು.
ಸರ್, ನಾನು ನಾವು ಹೇಳಿದ್ವಲ್ಲ, ಇದೊಂದು ನೈಜ ಘಟನೆ ಆಧಾರಿತ cinema sir. So we were true to it. ನಾವು ನಾನು ಆದಷ್ಟು ಅದಕ್ಕೆ ನಾನು ಒರಿಜಿನಲ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಶೂಟ್ ಮಾಡಿದ್ವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ, ಕಂಪ್ಲೀಟ್ಲಿ ಶಾಟ್ ಇನ್ ಚಿಕ್ಕಬಳ್ಳಾಪುರ ಜಿಲ್ಲೆ. ನಟರು ಕೂಡ ನಮ್ಮ ಏನೋ ಇಲ್ಲಿ ಅಂತ ಇಲ್ಲಿ ಇಲ್ಲಿ ಮಾಡಿರೋಂಥ ಒಂದು ಕರ್ನಾಟಕದವರೇ, ಕನ್ನಡದವರೇ.
ಕರ್ನಾಟಕ.
ಹಾಗೆಯೇ ನಾವು ಬಳಸಿರೋಂಥ ಭಾಷೆ ಏನಿದೆ, ಆ ಚಿಕ್ಕಬಳ್ಳಾಪುರ ಕೋಲಾರ ಆ ಗ್ರಾಮೀಣ ಸೊಗಡಿನ ಭಾಷೆ ಏನಿದೆ, ಸೊ ಅದೇ ಒಂದು ಭಾಷೆನ ಬಳಸಿದ್ದೀವಿ. ಈ maybe one one or two characters ಮಾತಾಡಿದ್ರೆ ಹೇಗಿರುತ್ತೆ ಸಿನಿಮಾದಲ್ಲಿ, ಅದೊಂಥರ ಚೆನ್ನಾಗಿರುತ್ತೆ. ಒಂದು ಕಂಪ್ಲೀಟ್ ಸಿನಿಮಾದಲ್ಲಿ ಎಲ್ಲ ಕ್ಯಾರೆಕ್ಟರ್ಸು ಅದೇ ಒಂದು ಗ್ರಾಮೀಣ ಸೊಗಡಿನ ಭಾಷೆ ಮಾತಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಪ್ರೇಕ್ಷಕರೇ ಅದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕಾಗಿರುವಂಥ ಒಂದಿದು. ಸೊ ನೀವು ನೋಡಿದ್ರೆ ನಿಮಗೆ ಒಂದು ತುಂಬ ಖುಷಿ ಕೊಡುವಂಥ ವಿಷಯ. ಕನ್ನಡದ ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಕನ್ನಡಿಗರು ಈ ಸಿನಿಮಾ ನೋಡಿದ್ರೆ ವಾವ್, ಸೂಪರಾಗಿ ಮಾಡಿದ್ದಾರೆ ಗುರು, ಒಂದು ಭಾಷೆ ಸೊಗಡನ್ನ ಚೆಂದ ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಚಂದವಾಗಿ ತೋರಿಸಿದ್ದಾರೆ ಅಂತ ಒಂದು ಖುಷಿ ಪಡ್ತಾರೆ. ಅದಕ್ಕಾದ್ರೂ ಸಿನಿಮಾ ನೋಡಿ ಸರ್. ಒಂದು ಒಳ್ಳೆಯ ಪ್ರಯತ್ನ, ಕನ್ನಡಿಗರು ಮಾಡಿರೋಂಥ ಪ್ರಯತ್ನ, ಏನೋ ಹೊಸ ತಂಡ, ಹೊಸ ಪ್ರಯತ್ನ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ನಿಮ್ಮ ಸಪೋರ್ಟ್ ಕೂಡ ನಮ್ಮ ಮೇಲಿದೆ.